ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ಸೇರಿರುವಂತ ಎಲ್ಲ ದಲಿತ ಪ್ರಗತಿಪರ ಅಲ್ಪಸಂಖ್ಯಾತ ಮುಖಂಡರೇ, ನೋಡಿ, ಇವತ್ತಿಗೆ ಆ, ದೇಶದಲ್ಲಿ ಏನಾಗ್ತಿದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಆ ಅರಾಜಕತೆ ಸೃಷ್ಟಿ ಆಗ್ಬೇಕು ಅಥವಾ ಸೃಷ್ಟಿ ಆಗುವ ನಿಟ್ಟಿನಲ್ಲಿ ಆಗ್ತಾ ಇದೆ. ಯಾಕಂದ್ರೆ ಇವತ್ತಿಗೆ ನಾವು ನೋಡ್ತಾ ಇದ್ದೀವಿ, ಪಶ್ಚಿಮ ಬಂಗಾಳದಲ್ಲಾಗಿರ್ಬೋದು, ಮಣಿಪುರದಲ್ಲಾಗಿರ್ಬೋದು, ನಾಗಾಲ್ಯಾಂಡ್ದಲ್ಲಾಗಿರ್ಬೋದು, ಹಲವಾರು ಸಮಸ್ಯೆಗಳ ಜ್ವಲಂತ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ದೇಶದ ಗೃಹ ಮಂತ್ರಿಗಳು ಅದನ್ನು ಸಮರ್ಪಕವಾಗಿ ನಿಭಾಯಿಸಬೇಕಾಗಿತ್ತು. ಅದನ್ನ ಯಾವುದನ್ನು ಅವ್ರು ನಿಭಾಯಿಸ್ತಾ ಇಲ್ಲ. ಅವರಿಗೆ ಉದ್ದೇಶ ಏನಪ್ಪಾ ಅಂತಂದ್ರೆ ಜನರು ಗೊಂದಲದಾಗಿರ್ಬೇಕು, ಆ ಗೊಂದಲದಲ್ಲೇ ಅವ್ರು ಮುಳುಗಿರ್ಬೇಕು, ಈ ರಾಜ್ಯದ ಈ ದೇಶದ ಜ್ವಲಂತ ಸಮಸ್ಯೆಗಳನ್ನ ಜನರು ಪ್ರಶ್ನೆ ಮಾಡಬಾರ್ದು ಅನ್ನೋ ಒಂದು ಮನೋಭಾವನೆ ಅವ್ರದ್ದಾಗಿದೆ. ಅದೇ ಒಂದು ನಿಟ್ಟಿನೊಳಗಡೆ ಇವತ್ತಿಗೆ ಸಂಸತ್ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಮಾನ ಮಾಡುವಂತ ರೀತಿಯಲ್ಲಿ ನಾವು ಹೇಳ್ತಾ ಇದೀವಿ. ಅವರು ಯಾವ್ದಾದ ಪಕ್ಷದ ವಿರುದ್ಧ ಮಾತಾಡ್ತಿದ್ರೆ ನಮ್ಗೇನು ಅದರದ ಅಭ್ಯಂತರ ಇರಲಿಲ್ಲ. ನಾವು ಇಲ್ಲಿ ಹೋರಾಟ ಮಾಡ್ತಿರೋದು ಯಾವುದೋ ಪಕ್ಷದ ಪರವಾಗಿ ಅಲ್ಲ. ಅವ್ರ ಪಕ್ಷಕ್ಕೆ ಅವಹೇಳನ ಮಾಡಬಹುದಿತ್ತು, ಪಕ್ಷಕ್ಕೆ ಅವ್ರು ಬೈಬೋದಿತ್ತು, ನಮ್ದೇನು ಅದಕ್ಕೆ ಅಭ್ಯಂತರ ಇರಲಿಲ್ಲ. ಆದ್ರೆ ಯಾರು ನಾವೆಲ್ಲ ಪ್ರಗತಿಪರರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅನುಯಾಯಿಗಳಾಗಿ ಅವ್ರು ಎಲ್ಲೋ ಒಂದ್ ಕಡೆ ನಮಗೆ ದಾರಿ ತೋರಿಸಿದಂತ ದೇವರು ಅನ್ನೋ ಒಂದು ಮನೋಭಾವನೆಯಲ್ಲಿರುವಂತ ಜನರಿಗೆ ಬಹಳಷ್ಟು ನೋವಾಗಿದೆ, ಬಹಳಷ್ಟು ಘಾಸಿ ಆಗಿದೆ. ಹಾಗಾಗಿ ನೋಡಿ, ಗೃಹ ಮಂತ್ರಿಯ ಮನಸ್ಥಿತಿ ನಾವು ಇಲ್ಲಿ ನೋಡ್ಬೇಕಂತಂದ್ರೆ ಈ ದೇಶದ ಸಂಸತ್ ಭವನದ ಉದ್ಘಾಟನೆ ಮಾಡುವಂತಹ ಸಮಯದಲ್ಲಿ ಈ ದೇಶದ ರಾಷ್ಟ್ರಪತಿಯಾದ ದ್ರೌಪದಿ ಮುರ್ಮುನ ಕರೀಲಿಲ್ಲ. ಯಾಕೆ ಕರೀಲಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಅವರ ಮನಸ್ಥಿತಿಯನ್ನ ವ್ಯಕ್ತಪಡಿಸಿದ್ದಾರೆ. ದಲಿತರು ಮುಂದೆ ಬರಬಾರದು ಅನ್ನೋದು ಒಂದು ಮನೋಭಾವನೆ ಇದೆಯಾ? ಈ ದೇಶದ ಹಿಂದಿನ ರಾಷ್ಟ್ರಪತಿಯಾದಂತ ರಾಮನಾಥ್ ಕೋವಿಂದ್ ಅವರಿಗೆ ಅದೇ ಒಂದು ರಾಮ ಮಂದಿರ ಒಂದು ಆ ಪ್ರತಿಷ್ಠಾಪನೆ ಮಾಡುವಂತ ಸಂದರ್ಭದಲ್ಲಿ ರಾಮನಾಥ್ ಕೋವಿಂದ್ ಅವರು ಕರೀಲಿಲ್ಲ ಗೃಹ ಮಂತ್ರಿ. ಅಂದ್ರೆ ಏನಿದರ ಅರ್ಥ? ಅವ್ರ ಉದ್ದೇಶ ಏನು? ರಾಷ್ಟ್ರಪತಿಗಳು ಅಂತ ಹೇಳಿ ದಲಿತರ ಉನ್ನತ ಹುದ್ದೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿ ಒಂದ್ ಕಡೆ ಬಿಂಬಿಸ್ಲಿಕ್ಕೆ ಹೋಗ್ತಾರ?
ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಂಗಳವಾರ ಗದಗ್ ನಗರ ಬಂದ್, ಶರೀಫ್ ಬಿಳೆಯಲಿ ಹೇಳಿಕೆ. ಇಂದು ಗದಗ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು,
ಇವತ್ತು ಏನು ಸಂಸತ್ನಲ್ಲಿ ನಡೀತಕ್ಕಂಥ ಸದನದಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೀಳುವಾಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಆರು ಸಂಸದರು ಒಂದು ಗೃಹ ಮಂತ್ರಿ ಆಗಲಿಕ್ಕೆ ಒಂದು ನಾಲಾಯಕ ಅನ್ನುವಂಥ ಶಬ್ದ ಬಳಸಬೇಕಾಗತ್ತೆ ಅವ್ರ ಮೇಲೆ. ಆ ಅರ್ಹತೆ ಅವ್ರಿಗಿಲ್ಲ ಸಂಸದರಾಗಿ ಅಲ್ಲಿ ಇರಲಿಕ್ಕೆ, ಗೃಹ ಮಂತ್ರಿ ಆಗಲಿಕ್ಕೆ. ತಕ್ಷಣವೇ ರಾಷ್ಟ್ರಪತಿಯವರು ಅವರ ಸ್ಥಾನವನ್ನ ಕಸಿದುಕೊಂಡು ಅವ್ರಿಗೆ ದೇಶದಿಂದ ಗಡಿಪಾರು ಮಾಡತಕ್ಕಂಥ ಕೆಲಸ ಮಾಡಬೇಕನ್ನೋದು ನಮ್ಮ ಹೋರಾಟವಾಗಿದೆ. ಇವತ್ತ ದೇಶದಲ್ಲಿ ಸೌಹಾರ್ದತೆಯಲ್ಲಿ ಇರ್ತಕ್ಕಂಥ ಒಂದು ನೂರ ನಲವತ್ತು ಕೋಟಿ ಜನ, ಆ ಒಂದು ನೂರ ನಲವತ್ತು ಕೋಟಿ ಜನರಿಗೆ ಸಂವಿಧಾನದ ಬಗ್ಗೆ ಬಹಳ ಗೌರವದಿಂದ ಇದ್ವಿ. ಕೆಲ ಮನುವಾದಿಗಳು ಇಂಥ ಹೇಳಿಕೆಗಳನ್ನ ಕೊಟ್ಟು ಭಾವಿಕತೆಯನ್ನ ಅಳಸ ಹಾಕಲಿಕ್ಕೆ ನೋಡ್ತಾ ಇದ್ದಾರೆ. ಜಾತಿ ಜಾತಿಯಲ್ಲಿ ಬೆಂಕಿ ಹಚ್ಚಲಿಕ್ಕೆ ಇಂಥ ಸಂಸದರು ಸಂಸದರಾಗಿ ಹೋಗ್ತಾ ಇದ್ದಾರೆ. ಅದಕ್ಕೆ ಇಂಥ ಸಂಸದರು ಇವತ್ತು ದೇಶದಲ್ಲಿ ಇರುವುದು ಅವಶ್ಯಕತೆ ಇಲ್ಲ. ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕನ್ನೋದು ನಮ್ಮ ಹೋರಾಟ ಇದೆ. ಮತ್ತು ಏನೋ ಹೇಳಿಕೆಯನ್ನು ಹೇಳಿದರೆ ಇವತ್ತ ಸೃಷ್ಟಿಕರ್ತನ ಅಷ್ಟು ಹೆಸರು ನಾವು ಸೃಷ್ಟಿಕರ್ತ ಹೆಸರು ತಗೊಂಡ್ಬಿಟ್ರೆ ಸ್ವರ್ಗನ ನೋಡ್ತೀವಿ ಅಂತೇಳಿ.
ಕೇಂದ್ರ ಗೃಹ ಸಚಿವ ಅವರ ಹೇಳಿಕೆ ಖಂಡಿಸಿ ನಾಳೆ ಗದಗ ನಗರ ಸಂಪೂರ್ಣ ಬಂದ್ಗೆ ದಲಿತ ಸಂಘಟನೆ ಸೇರಿ ಹಲವಾರು ಸಂಘಟನೆಗಳು ಇದರಲ್ಲಿ ಸ್ವಯಂ ಪ್ರೇರಿತವಾಗಿ ಭಾಗವಹಿಸುತ್ತೇವೆ ಅಂತ ತಿಳಿಸಿದ್ದು, ನಾಳೆ ಬೆಳಿಗ್ಗೆ ಆರರಿಂದ ಸಾಯಂಕಾಲ ಆರರವರೆಗೆ ಬಂದ್ ಆಗಿರುತ್ತೆ ಅಂತ ತಿಳಿಸಿದರು.
ಪತ್ರಿಕಾ ಮಿತ್ರರೇ, ಇವತ್ತು ತಮ್ಮನ್ನೆಲ್ಲ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದರೆ, ನಾಳೆ ಗದಗ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ, ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು ಸೇರಿ ಗದಗ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಈ ಹಿನ್ನೆಲೆ ಒಳಗೆ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಜೊತೆಗೆ ರೈಲ್ವೆ ಹೋರಾಟ ಸಮಿತಿಯ ನಿಸಾರ್ ಅಹಮದ್ ಕಾಜಿ ಅವರು ನಮ್ಮ ಜೊತೆಗೆ ಇದ್ದಾರೆ. ಮತ್ತು ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚಂದ್ರು ಚವ್ಹಾಣ್ ಅವರಿದ್ದಾರೆ. ಆಟೋ ಚಾಲಕರ ಮಾಲಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಕಲ್ಮನೆ ಅವರಿದ್ದಾರೆ. ಮತ್ತು ನಮ್ಮ ಜೊತೆಗೆ ನಮ್ಮ ದಲಿತ ಯುವ ಸೇನಾ ಸಮಿತಿ ಅಧ್ಯಕ್ಷರು ಮತ್ತು ಈ ನಮ್ಮ ಒಟ್ಟಾರೆ ದಲಿತ ಈ ಹೋರಾಟದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ವಿಜಯ್ ಕಲ್ಮ ವಿಜಯ್ ಒಳಗುಂದಿ ಅವರು ನಮ್ಮ ಜೊತೆಗಿದ್ದಾರೆ. ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಬಾಲರಾಜ್ ಅರ್ವರು ಇದ್ದಾರೆ. ಮತ್ತು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಯಕ್ರಮ ಕಾರ್ಮಿಕ ಸಂಘದ ಮಹಾಸಂಘದ ಅಧ್ಯಕ್ಷರು ನವಾಬ್ ನವಲೂರು ಅವರು ನಮ್ಮ ಜೊತೆಗಿದ್ದಾರೆ. ಜೊತೆಗೆ ನಮ್ಮ ದಲಿತ ನಾಯಕ ಯುವ ನಾಯಕರಾಗಿರ್ತಕ್ಕಂಥ ಮಂಜುನಾಥ್ ಮುಳುಗುಂದವರು ಇದ್ದಾರೆ. ದಸಂಸ ಒಕ್ಕೂಟದ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ನಾಗರಾಜ್ ಗೋಕಾವಿ ಅವರು ನಮ್ಮ ಜೊತೆಗಿದ್ದಾರೆ. ಜೊತೆಗೆ ನಮ್ಮ ಜೈ ಭೀಮ್ ಸೇನೆಯ ಅಧ್ಯಕ್ಷರು ಗಣೇಶ್ ಹುಬ್ಬಳ್ಳಿಯವರು, ಮತ್ತು ನಮ್ಮ ಜೀವನ್ ಸಾವ್ ಮುಚ್ಚಿಗೆಯವರು, ಜೆ ಡಿ ಎಸ್ ಎಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಶಿವ ಶಿವರಾಜ್ ಶಿವಣ್ಣ ಶಿವಣ್ಣ ತಮ್ಮಣ್ಣವರು, ಮತ್ತು ನಮ್ಮ ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ಆನಂದ್ ಸಿಂಗಾಡಿ ಅವರು, ಇಮಾಮ್ ಸಾಬ್ ಕುನ್ನಿಬಾವಿ ಅವರು, ಅನೇಕ ಗೆಳೆಯರು, ಮತ್ತು ನಮ್ಮ ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷರಾದಂಥ ಅಯ್ಯಪ್ಪ ನಾಯ್ಕರ್ ಅವರು, ಯಲ್ಲಪ್ಪ ರಾಮಗಿರಿ ಅವರು, ಮುತ್ತು ಬಿಳೆಯಲಿ ಅವರು, ಜೊತೆಗೆ ಬಾಷಾ ಸಾಬ್ ಮಲ್ಸಮುದ್ರ ಅವರು, ವಿದ್ಯಾಧರ್ ದೊಡ್ಡಮನೆಯವರು, ಎಲ್ಲ ಗೆಳೆಯರು ಸಹಿತ ಈ ಹೋರಾಟಕ್ಕೆ ಬೆಂಬಲಾರ್ಥವಾಗಿ ಇವತ್ತು ತಮ್ಮ ಜೊತೆಗಿದ್ದಾರೆ. ಗೆಳೆಯರು, ಬಹಳ ಮುಖ್ಯವಾಗಿ ಮೊನ್ನೆ ಏನು ಸಂಸತ್ನಲ್ಲಿ ನಮ್ಮ ಕೇಂದ್ರದ ಮಾಜಿ ಕೇಂದ್ರದ ಗೃಹ ಸಚಿವರು, ಗೌರವಾನ್ವಿತ ಗೃಹ ಸಚಿವರು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅಂಬೇಡ್ಕರ್ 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 ಅಂತ ಯಾಕೆ ಹೇಳ್ತೀರಿ ನೀವು? ಅದ್ರ ಬದಲಾಗಿ ದೇವರ ಸ್ಮರಣೆ ಮಾಡಿದ್ರೆ ನೀವು ಏಳೇಳು ಜನ್ಮಕ್ಕೂ ಸ್ವರ್ಗಕ್ಕೆ.